ಅವನ್ ಜಬರ್ದಸ್ತ್ ಪ್ಲೇಸ್ ಐತಿ. ಇಲ್ಲೇನಾರ ಅಂಗಡಿ ಇಟ್ಟೆ ಅಂದ್ರೆ ಗಿರಾಕಿನೂ ಚಲೋ ಆಕೈತಿ. ಪಟ್ ಪಟ್ ಮಾರಿ ಮತ್ತೆ ಬ್ಯಾರೆ ಊರಿಗೆ ಜಿಗಿತೀನಿ. ಈಗ ಸದ್ಯ ಬೆಂಗಳೂರಿನಿಂದ ಬಂದೀನಿ. ಚಲೋ ಪ್ಲೇಸ್ ಐತಿ, ಎಷ್ಟಕ್ ಬರ್ತೈತ್ಲಾ ಅಷ್ಟಕ್ಕೆ ಕೆಬಿಸಿ ಮಾರಿ ಮತ್ತೆ ಬ್ಯಾರೆ ಊರಿಗೆ ಹೋಗ್ಬಿಡ್ತೀನಿ. ಆ ಚಪ್ಪಲ್ ಚಪ್ಪಲ್ ಚಪ್ಪಲ್, ಬೂಟ್ ಬೂಟ್ ಬೂಟ್, ಚಪ್ಪಲ್ ಚಪ್ಪಲ್, ರನ್ನಿಂಗ್ ಇನ್ನು ಬೂಟೆ ಚಪ್ಪಲೇ. ಬರ್ರಿ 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 ಬರ್ರಿ, ಹೊಸ ಅದಾವೆ, ಬ್ರ್ಯಾಂಡೆಡ್ ಮಾಲ್ ಅದಾವ, ಬರ್ರಿ. ಬೆಂಗಳೂರು ಮಾರ ಎಲ್ಲೂ ಸಿಗುಲ್ಲ. ಈಗ ಸದ್ಯ ನ್ಯೂ ಮಾಡೆಲ್ ತಂದಿನಿ. ಬರ್ರಿ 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 ಬರ್ರಿ. ಚಪ್ಪಲ ಬೂಟ ಚಪ್ಪಲ ಬೂಟ ಚಪ್ಪಲ ಬೂಟ.
I running boot ಅದಾವ ಇಲ್ಲಿ. ಯಪ್ಪ ಚಲೋ ಚಲೋ, ನಾನು ಅದ್ರ ಕಡೆ ಆತಿದ್ದೆ ನೋಡು.
ಬಾಣ ಇಲ್ಲದ.
ಹಾ ಅಣ್ಣಾರ ರನ್ನಿಂಗ್ ಬೂಟ್ ಅದಾವನ್ರಿ?
ಹಾ ರನ್ನಿಂಗ್ ಬೂಟ್ ಅದಾವ್ರಿ, ತೋರಸ್ರಿ.
ತೋರ್ಸ್ರಣ್ಣ ಚಲೋ ಅವ.
ಇವ ನೋಡ್ರಿ, ಏಕ್ ನಂಬರ್ ಕ್ವಾಲಿಟಿ ರೀ. ಅವನು ಅವು ನಾಡ ತೆಂಗಿನಕಾಯಿ ಗಿಡ, ಇಡ್ಲಿ ವಡ, ಕೊತ್ತಂಬರಿ ಗಿಡ ತೋರಿ.
ಹಾ ಇರ್ಲಿ ಕೊಡ್ರಿ. ಅವನು ನೋಡ ಮಸ್ತ್ ಇದ್ದಂಗ ಅದಾವಲ್ರಿ ಇವು. ಹಾಕೋಲ್ಲಲ್ರಿ ಟ್ರಯಲ್ ನೋಡ.
ಹಾಕೊಂಡ್ ನೋಡ್ರಿ ನೀವು.
ನಾ ಸ್ಪೋರ್ಟ್ಸ್ ಮ್ಯಾನ್ ರೀ ನಾನು.
ಹಾ
ಹಾ ಒಂದ್ ಸ್ವಲ್ಪ ರಾಗ ಓಷನ್ ಬಿಟ್ಟು ದಾಟ ಹೋಗ್ಬಿಟ್ಟ ನಾನು. ಅದಕ್ಕೆ ನಾನು ಫಸ್ಟ್ ಬರ್ತಿದ್ದೆ.
ಹೌದಾ,
ಇವು ಸೈಜ್ ಬರೋಲ್ವು, ಅವ್ನು ಕೊಡ್ರಿ. ಅವನ್ನ ಅವ್ನು ಕೊಡ್ರಿ.
ಇವನ್ರಿ ತೋರಿ ನೋಡ್ರಿ, ಯಾವ ಚಲೋ ಅಕ್ಕ ತಗೋರಿ. ನಂಬರ್ 1 ಕ್ವಾಲಿಟಿ ರೀ ಎಲ್ಲ.
ಅದನ್ನ ನೋಡಿ. ಹಾ ಏನು ಏನ ಹುಳ ಇದು ಹಾವು ಐತನ್ರಿ ಇದ್ರಾಗ?
ಏನಾದನ? ಏ ಜಾಡಿಸಿ ಹಾಕೋಬೇಕು ಅಣ್ಣ, ಚಪ್ಪಲಿ ಆಗ್ಲಿ ಬೂಟ್ ಆಗ್ಲಿ. ಹಾ ಬರಬ್ಬರ ಕುಂತ ನೋಡಿ, ಮಸ್ತ್ ಕಾಣತ್ತೀರಿ ನೋಡ್ರಿ ಅದ್ರೊಳಗ ನೀವು.
Thanks thanks. ಇವನ ಮಾಲಕಿನ ಒಂದ್ ಲೇವ ಚಾನ್ಸ್ ಅದ ನಮ್ಮ ಬೂಟ್ ನನಗ ಮತ್ತೆ ಇವ. ಅಣ್ಣಾರ
ಹಾಕ್ ಮಗ ಎಟ್ಟು ಹೊಡ್ಸಿದ. ಇಲ್ಲದೇನ ಇಲ್ಲದ
ಎಲ್ಲಿ ಒಂದಕ್ಕೆ ಹೋಯ್ದ್ರನ್ರಿ? ಬರ್ರಿ, ಮಸ್ತ್ ಅದ ಬಿಡ್ರಿ.
ಚೆಕ್ ಮಾಡಕ್ ಅಷ್ಟು ದೂರ ಹೋಗುದ?
ಯಾರು ನಾ ರನ್ನರ್ ರೀ ನಾನು.
ಏನ್ ರನ್ನಿಂಗು ಏನ್ ತಾನ ಹುಸ್ಸೋಳ ಮಗ ಅಲ್ಲಿ ಮಠ ಹೊಡಸ್ಕೊಂಡ್ ಬಂದ.
ಪಾರ್ಸಲ್ ಕಟ್ರಿ.
ಕಟ್ತೇನ್ ತಡಿ, ಓ ಚಲಾತಿಯಲ್ಲ. ಪಾರ್ಸಲ್ ಇಡ್ಲಿ ವಡ ಅಂಗಡಿ ಮಾಡಿ ಇನ್ನೊಂದು ಪಾರ್ಸಲ್ ಕಟ್ಟಾಗ
ನಾಳೆ ಹಾಕೊಡ್ರಿ.
ಹಾಕೋರಿ.
500 ಹಾಕೈತ್ ನೋಡಪ್ಪ ಇದ್ರದ್ದು.
500?
ಹಾ,
ಏ ಸೆಕೆಂಡ್ ಹ್ಯಾಂಡ್ ಬೂಟಿಗೆ ಯಾವ 500 ಕೊಡ್ತಾನನ್ರಿ? 200 ರೂಪಾಯಿ ತೋರಿ.
ಸೆಕೆಂಡ್ ಹ್ಯಾಂಡ್ ಹೊಸ ಇವೆ.
ಏ ತಾವ್ ನೋಡ್ರಿ, ಅದ ಎಲ್ಲ ಹೊಸಾಗೈತೆ.
ನೀವು ಓಡೋಗಿದ್ದಕ್ಕಿದೆ, ಓಡೋಗಿ ಓಡ ಬಂದ್ಯಲ್ಲ.
ಅಷ್ಟ್ ಅಲ್ರಿ, ಇಷ್ಟ ಹುಡುಗಿನ ಅಷ್ಟು ಹೊಲ್ಸಕ್ಕವನ್ರಿ ಅವ?
ಹಾ, ಮತ್ತೆ ಹೊಲ್ಸ ರೋಡ್ ಇದೆ.
300 ರೂಪಾಯಿ ನೋಡ್ರಿ ಲಾಸ್ಟ್.
300 ಅಂದ್ರೆ ಆಗುಲಪ್ಪಿ, ನಿನಗೂ ಬೇಡ ನನಗೂ ಬೇಡ, 401 ರೂಪಾಯಿ ಕೊಟ್ಟು ಬಿಡ.
401? ಏನ್ ಮದುವೆ ಯಾರು ಮಾಡ್ದಂಗ ಮಾಡತ್ತೀರಲ್ರಿ ಏನಾರ? 201 ರೂಪಾಯಿ ನೋಡ್ರಿ. ರನ್ನರ್ ಅದೇನ್ರಿ ನಾ ಫಸ್ಟ್ ಬಂದೆ ಅಂದ್ರೆ ಗೋಲ್ಡ್ ಮೆಡಲ್ ನಿಮ್ಮ ಕೈಯಾಗ ಅದಂಗೆ ಕೊಡ್ತೇನೆ.
ಗೋಲ್ಡ್ ಮೆಡಲ್ ಪುಣ್ಯಪ್ಪ, ನಿನಕ್ಕಿಂತ ಸ್ಪೀಡ್ ಓಡ್ಕೊಂತ ಬಂದೇನಿ. ಎಲ್ಲಿ ತರ್ತೀನಿ ಭಾಡ್ಯಾನ್ಕೆ?
ತೋರಿ 400 ರೂಪಾಯಿ ನೋಡ್ರಿ.
400 ರೂಪಾಯಿ ತಗೋ.
ಅವನ ಕಟ್ರಿ.
ಭಾಳ ಕಿರಿಕಿರಿ ಮಾಡಬಾರ್ದು.
ಕಿರಿಕಿರಿ ಮಾಡಿದ್ರೆ ಏನು ಹರ್ಕೊಳ್ಳೋದಿರಿ ಅಲ್ರಿ ಅಣ್ಣಾರ? ಹೋಗಿ ಬರ್ತೇನೆ ರೀ ಹಂಗಾರ, ಅರ್ಜೆಂಟ್ ಐತಿ ನಂದು.
ಹೋಗ್ಬಾ,
ಇಲ್ಲ ರೀ, ಓಡ್ಬೇಕಾರ.
ಹೋಗ್ಲೇ ಮುಂದೆ. ಹಡಿಸಿಕಾಗ ನೆಟ್ಟಗ ಓಡಾಕ್ ಬರೋತ್ ರನ್ನರ್ ಅಂತೀವ್. ಆ ಚಪ್ಪಲೆ ಬೂಟೆ ಚಪ್ಪಲೆ ಬೂಟೆ, ಬರ್ರಿ ಬರ್ರಿ ಬರ್ರಿ. ಬೆಂಗಳೂರ್ಲಿಂದ ತಂದೆ ನಿನ್ನೆರ ನಿನ್ನೆ, ಇವತ್ತಿಟ್ಟೇನೆ ಅಂಗಡಿ. ಈ ಸೀದಾನಟ್ಟಿಲ್ ನೋಡು ಬಾಡ್ಯಾನ್ಕ. ಬರ್ರಿ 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 ಬರ್ರಿ, ಚಪ್ಪಲೆ ಬೂಟ ಒಯ್ ಬರ್ರಿ.
ಹಾ ಬೂಟ
ಅಣ್ಣ ಯಾವ ಬೇಕಣ್ಣ?
ಅಣ್ಣ ಯಾಕೋ ಹಳೆ ಕಣ್ಣಂಗ್ ಕಾಣತಾವಲ್ರಿ ಇವ.
ಏನ ಹಳೇವ? ಹಳೇವಿದ್ರು ಬ್ರ್ಯಾಂಡೆಡ್ ಬೂಟ ನಾವ. ನೀ ತಗೋಬೇಕಂದ್ರ ನಶೀಬ್ ಇರ್ಬೇಕು ನಿಂದೆ. ನೋಡಣ, ನೋಡಿ ಹೇಳೆ.
ಹೌದಲ್ರಿ, ಕ್ವಾಲಿಟಿ ಅದಾವ.
ಹಾ, ಮತ್ತೆ
ಏನ್ ರೇಟ್ ರೀ ಅವಕ್ಕೆ?
ನೋಡ್ಕೊಡ್ರಿ ನೀವು ಒಂದ್ ರೇಟ್ ಮಾಡಿ.
ನೋಡಿ ಕೊಡ್ದ. ಮೊನ್ನೆ ದೊಡ್ಡ ಅಂಗಡಿಯಾಗ ಕೇಳಿದ್ರ 10,000 ರೂಪಾಯಿ ಹೇಳಿದ್ರು ಅವಕ್ಕ. ನೀವು ಎಷ್ಟು ಕೊಡೋನು ಹೇಳ್ರಿ ಅಣ್ಣ, ನೀವೇ ಹೇಳ್ರಿ ಒಂದ್ ರೇಟ.
500 ರೂಪಾಯಿ ಕೊಡ್ರಿ.
ಕೊಲ್ರಿ
ಹಾ
ತೋರಿ, 500 ರೂಪಾಯಿ ತೋರಿ
ಹಾ ಆಯ್ತು ಅಣ್ಣ.
ಅಣ್ಣ. ಇನ್ನೊಂದು ಕೊಡ್ರಿ
ಒಂದರ್ದ 500 ಅಣ್ಣ, ಎರಡರ್ದ 1000 ರೂಪಾಯಿ ಕ್ವಾಲಿಟಿ ಬೂಟ್.
ಅಣ್ಣ. ಇದಕ್ ಕ್ವಾಲಿಟಿ ಬಿಟ್ಟು ಹರಿಯಂಗ್ ಹೊಡಿತೇನೆ ನನ್ನ ರೊಕ್ಕ ನಾನು ಕೊಟ್ಬಿಟ್ಟು ನಾ ಹೊಕ್ಕ ತಗೋ ತಂಬ.
ಇರ್ಲಿ ತಗೋಪ, ಬಂದಿ ಇದ್ ಗಿರಾಕಿ ವಾಪಸ್ ಕಳಿಸ್ಬಾರ್ದೆ. ತಗೋ ಎರಡು ತಗೋ, ಫಸ್ಟ್ ಗಿರಾಕಿ.
ಮೊದ್ಲ ವಿಚಾರ ಮಾಡ್ಬೇಕು ಅದನ್ನ ಬೂಟ್ ಹರ್ಸ್ಕೊತಿದ್ ನೋಡ. ಹುಷಾರಿಂದ ಮಾಡು ಬಾಳೆ.
ಎರಡು ಬಕ್ರ ಬಂದು
ತಮ್ಮ, ನಮ್ಮ ಜೀವನಾನ ಸತ್ ಹಸ್ನ ಅಂತ ಬಿಡುತ್ತೆ. ಯಾಕೆ ಏನು ಅವನು ಅವಂದ ಇವ ಹರ್ಕ ಪರ್ಕ ಚಪ್ಪಲ ಇವ ಇದು ಜೀವನ ಕೆಟ್ಟ ಹೋಯ್ತಂದ.
ಹೊಸಾವ್ ತೊಗೊಳೋಣ, ಹೊಸಾವ್.
ಹುಲಿ ಅವನು ಭಾರಿ ಅದಾವ ನೋಡ್ಲಿ ಬೂಟ್.
ಏ ಇಲ್ಲೇ ಅದಾವ ಬೂಟ್ ತಡಿ.
ಬಕ್ರಾಗಳು ಬಂದು ಬರೋಣ. ಏನ್ ಬಕ್ರ
ಯಾ
ಏ ತಮ್ಮ, ನನ್ನ ಮಾತು ಕೇಳಿ, ಇವ ಹುಡುಗದಾನ ಏನ, ದೊಡ್ಡವ್ರು ಯಾರಿಲ್ಲ, ಇವಂಗ ಬಕ್ರಾ ಮಾಡ್ಬೇಕ ತರ ಇಟ್ಕೋ. ಹಾ, ನೀವೊಂದ್ ಜೋಡು ತಗೋ, ನಾವೊಂದ್ ಜೋಡು ತಗೋನ, ಡಬ್ ಹಾಕಿ ಹೋಗ್ಬಿಡು.
ಆಯ್ತು ಆಯ್ತು. ಎರಡು ಜೋಡಿ ಬೇಕ, ಹೆಂಗ ಕೊಡ್ತಿ ಹೇಳು ಬೂಟ್.
ನಿಮ್ಗೆ ಯಾವ ಬೇಕು ನೋಡ್ರಿ, ಕ್ವಾಲಿಟಿ ಮೇಲೆ ಇರ್ತಾವ್ರಿ. ಇದಕ್ಕೊಂದು 1500 ಐತ್ರಿ, ಇದಕ್ಕ 2000. ಇದು ಮದ್ವೆ ಇದ್ರಿ 2000. ಈ ಚಪ್ಪಲ್ 500 ರೂಪಾಯಿ. ಚಪ್ಪಲ್ ಬೂಟ್ ತಗೊಂಡವ್ರು ನಮ್ ಕಡೆ ಲಕ್ಷಾಂತಪತಿ ಕೋಟ್ಯಾಧಿಪತಿ ಆಗ್ಯಾರ.
ಹೌದಾ?
ಕರೆ ನೋಡ್ರಿ.
ಲೇ ಅವನು ಇವನ್ ಕಡೆ ಚಪ್ಪಲ್ ತಗೊಂಡವ್ರ ಲಕ್ಷಾಧಿಪತಿಗಾರಂತ.
ಹ್ಞೂ ಇವ್ ಏನೋ ದೊಡ್ಡ ದೊಡ್ಡದು ಹೇಳತ್ತಾನ. ಹ್ಞೂ ನಾನು ಚಪ್ಪಲು ತಗೋ.
ನಾವು ಬೂಟ್ ತಗೊಂಡ್ರ ಕೋಟ್ಯಾಧಿಪತಿ ಆಕ್ಕೇವಿ.
ಹಾಂ, ಬೂಟ್ ತಗೊಂಡ್ರೆ ಕೊಟ್ಟಾಗ್ತೈತಿ ನಾವು.
ಹಂಗಂತಿ?
ಹಾ, ಗ್ಯಾರಂಟಿ ಇಲ್ಲ ಅಂದ್ರೆ ತಡ್ರಿ, ಗಿರಾಕಿಗಳು ಬಾಳ ಬರ್ತಾರ ನಮ್ ಕಡೆ. ಕೇಳ್ರಿ ಅಂತ ಕ್ವಾಲಿಟಿ ಕೊಡ್ತೀನಿ.
ಏ ಸ್ವಲ್ಪ ನೋಡ್ ತಗೋ, ಯಾಕೆ ಹೇಳ, ಬರೀ ಚಪ್ಪಲ್ ತಗೊಂಡ್ರ ಲಕ್ಷಾಧಿಪತಿ ಆಗೈತನ ಏನ?
ಹಾ, ಬಾರು ಬಾ
ಅಲ್ಲ ಬರೀ ಅಂತವನ ಅವನ
ಬಾ ಬಾ ಬಾ. ಹಾ ಹಾ, ಇರ್ಲಿ ಇರ್ಲಿ.
ನನ್ನ ಕಾಲಿಗೆ ದೇವ್ರ ಇದ್ದಂಗ ನೀ.
ಓ ಇವ
ಒಂದ್ ಕಾಲೊಳಗ ಬರೇ ಗಾಲಿ ಬಂದಿದ್ದೆ ನಿನ್ ಕಡೆನ. ಚಪ್ಪಲಿ ಯಾವಾಗ ಕೊಟ್ಟಿ ನೋಡ, ಆವಾಗಿಂತ ಬೈಕ್ ಒಳಗ ಬರತ್ತಿನ.
ಹಾ
ಮತ್ತ ರೊಕ್ಕ ನೋಡಿಲ್ಲ, ಲಕ್ಷಾಧಿಪತಿ ಆಗ್ಬಿಟ್ಟಿನ.
ಹೌದಲ್ ನೋಡ್ರಿ ಇಲ್ಲಿ.
ಅವ್ನು ಚಪ್ಪಲ್ ತಗೊಂಡ ಲಕ್ಷಾಧಿಪತಿ ಏನ್ ಅವ?
ನಾವು ಬೂಟ್ ತಗೊಂಡ್ರೆ ಹ್ಞೂ ಆಗುಣ ಆಗುಣ.
ನಾವು ಬೂಟ್ ತಗೊಂಡ್ರ ಕೋಟ್ಯಾಧಿಪತಿ ಆಗ್ತೇವಿ ಏನ? ನಾವು ತಗೋ ಕೈಲಿ ಚಲೋನ ತಗೋ ಹೇಳ್ತಾನ, ತಗೋನಿ ಹೇಳ್ತೇನೆ, ತಗೋ ತಗೋ ತಗೋನಿ.
ಹ್ಞೂ ಹ್ಞೂ ನಂಗ
ನನಗೆ
ನಿಂಗೆ ರೊಕ್ಕದ ಜರೂರತ್ ಐತನ?
ಏ ಇಲ್ಲ ಇಲ್ಲ, ಜ್ವರ ಹೊತ್ತಿಲ್ಲ.
ಏ ಸ್ವಲ್ಪ ಇಟ್ಕೋ, ಇರ್ಲಿ.
ಏ ಬೇಡ.
ಏನ್ ಇವ ಜುಜುಬೆ ತಗೋ ಇಡಿ.
ಹಾ ಇರ್ಲಿ ತೋ.
ಹಾ
ಹಾ
ಏನ್ ನೀವು
ಹಗುರು ಬಾ.
ಅಲ್ಲಿ ನಿನ್ ಕಿಮ್ಮತ್ತಿಲ್ಲ ಮಾಡತ್ತಾನ ರೊಕ್ಕಕ್ಕವ.
ನೋಡಿದ್ರಿ ನೋಡಿದ್ರಿ
ನೋಡಿದ್ವಿ ನೋಡಿ, ನಮಗೂ ಒಂದ್ ಜೊತೆ ಬೂಟ್ ಕೊಟ್ಬಿಡಪ್ಪ.
ಏ ನೋಡಿದ್ವಿ ಬಿಡಪ್ಪ.
ಎಷ್ಟ ರೇಟ್?
ತಮ್ಮ
ಒಂದ್ ಜೋಡಿ ಬೂಟ್ 1500 ರೂಪಾಯಿ ನೋಡ್ರಿ, ಅದ್ರ ತೆಳಗ್ ಆಗುಲ್ಲ.
ಏ ಒಂದ್ ಸ್ವಲ್ಪ.
ತಮ್ಮ ನಾ ಹೇಳಿ ನಿನಗ, ನಮ್ ಕಡೆಗೆ ಅಷ್ಟು ಕೊಡು ತಾಕತ್ತಿಲ್ಲ
ಹಾ
ಹ್ಞೂ ಹ್ಞೂ
ಏನ? ನಮ್ ಕಡೆ ಇದ್ದಷ್ಟ ತಡಿ.
7 ಐತಿ ನನ್ನ ಕಡೆ, 7.
ನಿನ್ ಕಡೆ ಏಳು ಐತಿ, ಹ್ಞೂ ಹೆಂಗ್ಲಿ?
ಹ್ಞೂ
ಹಾಂ ಇರ್ತವ ತಮ್ಮ.
7
700-700 ರೂಪಾಯಿ. ಅವ 700 ಕೊಡ್ತಾನೆ, ಅವನ್ ಜೋಡ್ ಕೊಡು, ನಂಗೊಂದು ಜೋಡ್ ಕೊಡು.
ಕೊಟ್ಬಿಡು.
ಮೊದಲ ಬೂಟ್ ಕೊಟ್ಟು ಬನ್ನಿ ನಿಮ್ಗೆ.
ಅವು ತಗೋರಿ, ನಿಮಗ್ ಸೆಟ್ ಹಾಕೊಂಡ್ ನೋಡ್ರಿ.
ಏ
ಇವಾಕವಲ್ಲ
ಹಾ
ನನಗೆ ಇದು
ತಮ್ಮ, ಹೇಳ್ರಿ ಯಾವಾರ ಕೊಡು. ನಾವು ಕರೋಡೋಪತಿ ಆಗಬೇಕ.
ಏ
ಮುಂದಿನ ಸಲ ಬಂದಾವ ನಿಮ್ ಕಡೆ ನಾವು ಕರೋಡೋಪತಿ ಆಗ್ಬೇಕ.
ಆಗ್ಬೇಕ.
ನನ್ ಮ್ಯಾಲ್ ನಂಬಿಕೆ ಇಡ್ರಿ. ಈಗ ಬಂದವ ಚಪ್ಪಲ್ ತಗೊಂಡೆ ಲಕ್ಷಾಂತಿಪತಿ ಆಗ್ಯಾನ, ನೀವ್ ಬೂಟ್ ತಗೊಂಡ್ ಕೋಟ್ಯಾಧಿಪತಿ ಆಗ್ರಿ.
ಹಾ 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 ಅಕ್ಕಿ ಅಂದಲ್ಲ
ಆ ಬೂಟ್ ತೊಗೊಂಡು ಕೋಟ್ಯಾಧಿಪತಿ ಆಗ್ಲಿಕ್ಕ ಬೂಟ್ ತೊಗೊಂಡು ನಿನ್ನ ಹೊಡಿತೀನಿ.
ತಡ್ರಿ ತಗೋರಿ, ಇವ್ ನೀವ್ ತಗೋರಿ, ಇವ್ ನಿಮಗ್ ಸೆಟ್ ಹಾಕೋರಿ.
ತಾಪ ಅಲ್ಲೋ
ಏ ಗಿಡ್ಡ, ನೀ ಅದ್ ತಗೋಲಿ, ಕಾಲ್ ಸಣ್ಣವ ನೀನು.
ಗಿಡ್ಡ ಅಂತಲ್ಲ ಬೋಸಡಿಕ ತೋ,
ಗಡ್ಡ.
ಹಾ
ನನಗೆ ಇವ್ ಬೇಕ್ಲೆ.
ಹಾ ಹೊಸ ಹೊಸ ಎಬ್ಸಿದೆ ನೀನು, ಭಾರಿ ನಿಂದ.
ಅವ ತಗೋ ತಗೋ ತಗೋ. ಅಯ್ಯ
ಏ ಅವು ಚಪ್ಪಲ್ ತಗೊಂಡು ಲಕ್ಷಾಧಿಪತಿ, ನಾ ಬೂಟ್ ತಗೊಂಡು ಕೋಟ್ಯಾಧಿಪತಿ ಕೋಟ್ಯಾಧಿಪತಿ ಕೋಟ್ಯಾಧಿಪತಿ.
ಆರ್ ತಮ್ಮಪ್ಪ 200 ರೂಪಾಯಿ.
ಬಾ ಬಾ
ಹೆಂಗಾತ ವ್ಯಾಪಾರ?
ತಗೋ. ಮತ್ ಬೇಕಾಕ ಕೋಟಾನೋಟ್ ಅಂತಂದೆ ಯಾರು ಅನ್ಸಲ್ ನೋಡಿ ಯಾರಿಗೂ.
ಹಂಗ ಇರ್ಬೇಕಲೇ ತಮ್ಮ.
ತಗೋ ನೀನು, ನೀನು 200 ರೂಪಾಯಿ ತಗೋ.
ಹಾ ಮತ್ ನೆಕ್ಸ್ಟ್ ಎಲ್ಲಿ ಮಾಡೋದು ಈಗ ಪ್ಲಾನ್?
ನೆಕ್ಸ್ಟ್ ಬ್ಯಾರೆ ಕಡೆಗೂ ಮತ್ತ ಅವ್ರ ಗೊತ್ತಾಗಿ ಬಂದ್ರಂದ್ರ ಏನ್ ಮಾಡೋ?
ಇಲ್ಲ ಬೆಂಗಳೂರು ಅವತ್ತು ಈಗ
ಮುಂದಿನ ವಾರಕ್ಕೆ ನೀವು ಎಲ್ಲ ಮಾರಿ ಮತ್ ದುಡ್ಡು ಮಾಡ್ಕೊಂಡ್ ಬರ್ತೀನಿ.
ಮತ್ತೆ ಮಾರೋನ್ ತಗೋ.
ಆ ಆಫೀಸರ್ ನೀವು ಎಲ್ಲ ಅವ್ರ ಮಕ್ಕಳು ಎಲ್ಲ.
ತಗೋ ಡಬ್ಬೆ ತಗೋ, ಪ್ಯಾಕ್ ಮಾಡಿ ಪಟ್ ಪಟ್ ಮಾಡ. ಬೇರೆ ಏರಿಯಾಕ್ ಹೋಗಿ ಅಲ್ಲಿ ಒಂದ್ ಸ್ವಲ್ಪ ಮಾಡುವಾರ.
ತಡಿ, ನನ್ನ ಚಪ್ಪಲ್ ಹಾಕೊಂತೀನಿ, ಮತ್ ನನ್ನೂ ಒಯ್ದ್ರಿ.
ನಿನ್ನೂ ಮಾರಕ್ ಇಟ್ಟಿದ್ದಿ?
ಹಂಗೆ ಇಟ್ಟಿದ್ಯಪ್ಪ, ಏನ್ ಮಾಡ್ಲಿ, ಕುಡ್ದಿದ್ಯಾ ಚೊಕ್ಕ.
ಹಿಂದಿನ ಸ್ವಲ್ಪ ಬಿಡ್ಬೇಕಿಲ್ಲ.
ಅಪ್ಪ.
ಹಾಕ ನೀನು.
ಹಾ.
ಹೋಗೋಣ.
ಪ್ಲಾನ್ ಮಸ್ತ್ ಮಸ್ತ್ ಆಗ್ತೀನಿ ನೋಡಿ.
ಏ ಮತ್ತೆ ಯಾರು ಅಂತ ಇದಿಲ್ಲ ನಂಗೆ.
ಹಾ, ಇರ್ಲಿ ನಡಿ.
ಆಯ್ತು, ನೆಕ್ಸ್ಟ್ ಪ್ಲಾನ್ ಮಾಡೋಣ ಮತ್ತೊಂದು.
ಆ.
ಹಾ.
ಹಾ, ನಡಿ. ರೈಟ.